ಲಕ್ನಾಯನಕೊಪ್ಪದಣ್ಣ.
ಯಾವ ಊರು?
ರಾಮದುರ್ಗ ತಾಲೂಕು ಲಕ್ನಾಯನಕೊಪ್ಪ, ಜಾಲಿಕಟ್ಟಿ ಅಂತಾರಣ್ಣ.
ಜಾಲಿಕಟ್ಟೆ.
ಹಾಂ, ಜಾಲಿಕಟ್ಟಿ ಮರಿ.
ಇದು ತೊಗೊಂಡ್ ನೀವು ಎಷ್ಟು ತಿಂಗಳ ಆತನ ಮರಿ? ಎಷ್ಟೆಲ್ಲ ತೊಗೊಂಡ್ರಿ?
ಇದನ್ನ ಎರಡೆಲ್ಲ ತೊಗೊಂಡೇವಣ್ಣ.
ಎರಡೆಲ್ಲ ತೊಗೊಂಡ್ರಿ.
ಹಾಂ, ಎರಡಲ್ಲಾಗ ದಾವಣಗೆರೆ ಕಣ ಮಾಡಿತ್ತಾನೆ, ಅಲ್ಲಿದ್ದ ತೊಗೊಂಡು.
ಈಗ ಈಗ ಎಷ್ಟು ಕಣ ಆಗ್ಯಾವನ? ಎಷ್ಟು ಕಣ ಆಗ್ಯಾವನ ಈಗ ಅದ್ರ?
ಇದ್ರ ಒಂದು 10 ಕಣ ಆಗ್ಯಾವಣ್ಣ.
ನಿಮ್ಮ ಕಡೆ ಬಂದನ?
ನಮ್ಮ ಕಡೆ ಬಂದಾನ.
ನಿಮ್ಮ ಕಡೆ 10 ಕಣ ಆಗ್ಯಾವ.
ಹಾಂ, ನಾಲ್ಕಲ್ಲಾಗಿದ್ದ ಇಲ್ಲಿ ಮಟ್ಟ.
ಈಗ ಎಂಟಲ್ಲಾಗ ಎಷ್ಟು ಕಣ ಆಗ್ತದ?
ಎಂಟಲ್ಲಾಗ ಒಂದು 3 ಕಣ ಆಗ್ಯಾವಣ್ಣ.
3 ಕಣ ಆಗ್ಯಾವನ.
ಹಾಂ, 3 ಕಣ ಆಗ್ಯಾವ.
ಆಗ ನೀವು ಎಷ್ಟು ಕೊಡ್ತಂತ ತೊಗೊಂಡ್ರ ಮರಿ ಇದಕ್ಕೆ?
ಇದಕ್ಕೆ 1.15 ಕೊಟ್ಟಿದ್ದೇವಣ್ಣ ಎರಡಲ್ಲಾಗ.
ಆ ಕಣ ಆಗಿದ್ದು ನೋಡಿ ತೊಗೊಂಡ್ರ?
ಹಾಂ, ಕಣ ಆಗಿದ್ದು ನೋಡಿ ತೊಗೊಂಡ್ವಿ.
ಹಾಂ,
ಅಲ್ಲೊಂದು ಬೆಳ್ಳಿಗದದ ಕಣ ಇಟ್ಟಿದ್ರಣ್ಣ, ಅಲ್ಲಿ ಫಸ್ಟ್ ಆಗಿತ್ತಿದ, ಅದನ್ನ ನೋಡಿ ತೊಗೊಂಡೇವಣ್ಣ.
ಬೆಳಿಗ್ಗೆ ಕಣದಾಗ ಅಲ್ಲಿ ಆಟ ಎಲ್ಲ ಯಾವ ರೀತಿ ಐತನ ಇದ್ರದ್ದು?
ಚಲೋ ಐತಣ್ಣ, ಎರಡು ಥರ ಆಡ್ತ, ನಿಂತು ಆಡ ಸಿಡಿನ ಎರಡು ಆಡ್ತೈತಿ.
ಸಿಡಿ ನೋಡ್ದು ಮರಿ ಟಾರ್ಗೆಟ್ ಮುಂದೆ ಮರಿ ನೋಡ್ಕೊ.
ಹ್ಞೂ, ಮುಂದಿನ ಮರಿ ನೋಡಿ ಆಡ್ತೈತಣ್ಣ.
ಎಷ್ಟು ಟಾರ್ಗೆಟ್ ಐತನ ಮರಿದು?
ಏನು ನಾವು ಟಾರ್ಗೆಟ್ ಅತ್ತಿ ಮಾಡಿಲ್ಲಣ್ಣ, ಒಟ್ಟು ಕಣದಾಗ ಚಲೋ ಆಡ್ತೈತಣ್ಣ ಮರಿ ಮಾತ್ರ.
ಹಾಂ, ಅತಿ ಹೆಚ್ಚು ಯಾವ ಕಣದಾಗ ಆಡತನ ಮರಿದು?
ಇದು ಅಲ್ಲೇ ನಾವು ಫಸ್ಟ್ ದಾವಣಗೆರೆ ಕಣದಾಗ ಒಂದು ಆಡೈತನ, ಈಗ ಎಂಟಲ್ಲೇ ಬಂದಿಂದ ಔರಾದಿ ಕಣ ಚಲೋ ಆಡೈತಣ್ಣ.
ಅವ್ರ ಅದೇ ಕಣ ಚಲೋ ಆಡತ.
ಹ್ಞೂ, ಎಂಟಲ್ಲೇಗ ಔರಾದಿ ಕಣ ಚಲೋ ಆಡ, ಔರಾದಿ ಕಣ ನಾನು.
ನಿಮ್ಗೆ ಮನ್ಸಿಗೆ ಬರೋಂಗ ಯಾವ ಕಣದಾಗ ಆಡತನ ಆಟ? ಅವ್ರ ಅದೇ ಕಣ.
ಹ್ಞೂ, ಅವ ಔರಾದಿ ಸಂಗಪ್ಪನ ಕಣನ ಅಲ್ಲೇ ಅಲ್ಲೇ ಆಡೈತಿ.
ಹಾಂ, ಅಲ್ಲಿ ಏನಾತನ ಇದು ಪ್ರೈಸ್?
ಅಲ್ಲೇ ಮೂರನೇದು ಆಗೈತಣ್ಣ, ಮೂರನೇದು ಆಗೈತೆ.
ಮೂರನೇದಾಗೈತೆ.
ಅದು ಕೊಡೆಕಲ್ ಮರಿ ಫಸ್ಟ್ ಆತನ ಅಲ್ಲಿ, ಅಲ್ಲಿ ಮೂರನೇದು ಆಗೈತಿ.
ಹಾಂ, ಈಗ ನಿಮ್ಮ ಹತ್ರ ಮರಿ ಕಟ್ಟಾಕತ್ತ ಎಷ್ಟು ವರ್ಷ ಆತನ ನೀವು?
ನಾವು ಮರಿ ಕಟ್ಟಾಗತ್ತೆ ನಮ್ಮ ಹೆಚ್ಚು ಕಮ್ಮಿ ಒಂದು 4 ವರ್ಷ ಆತನ.
ಹಾಂ,
4 ವರ್ಷ.
4 ವರ್ಷ ಆತು. 4 ವರ್ಷದಾಗ ಇಲ್ಲಿವರೆಗೂ ಎಷ್ಟು ಮರಿ ಕಟ್ಟಿರಣ?
ನಾವೊಂದು 7-8 ಮರಿ ಕಟ್ಟೇವಣ್ಣ.
7-8 ಮರಿ. ಈಗ ನೀವು ಮರಿ ಕಟ್ಟ ತರೋದು ಕೊಡೋದು ಮಾಡ್ತೀರ ಅಂತ ಅಂದ ಕಿಶಿಂದ ಕಣ ಪ್ರೇಮಕ್ಕೆ ಆಡಿಸ್ತೀರ?
ಹ್ಞೂ, ಕಣ ಪ್ರೇಮಕ್ಕೆ ಆಡ್ಸಾಕನ, ಯಾವ ತರದು ಕೊಡೋದು ಏನಿಲ್ಲ, ಪ್ರೇಮಕ್ಕೆ ಆಡಿಸ್ತೇವೆ.
ಪ್ರೇಮ ತರೋದು ಪ್ರೇಮಕ್ಕೆ ಆಡ್ಸೋದು ಮಾಡ್ತಾರೆ.
ಹಾಂ ಅಣ್ಣ.
ನಿಮ್ಮ ಹತ್ರ ಈಗ ಈ ಪ್ರೆಸೆಂಟಾಗಿ ಎಷ್ಟು?
2 ಎಂಟಲ್ ಅದಾವು, ಒಂದು ಸಣ್ಣ ಮರಿ ಐತಣ್ಣ. ಹ್ಞೂ, ಒಂದು 7-8 ತಿಂಗಳು ಮರಿ ಐತಣ್ಣ.
ಈಗ ಮರಿ ಎಲ್ಲ ಮೇಂಟೆನೆನ್ಸ್ ಯಾರು ಮಾಡ್ತಾರೆ?
ಮೇಂಟೆನೆನ್ಸ ಇವ ನಮ್ಮ ಹುಡುಗ ಒಬ್ಬ ಮಾಡ್ತಾನಣ್ಣ, ಹೊಳ್ಳೆ ಇವ ನಮ್ಮ ತಮ್ಮ ಮಾಡ್ತಾನೆ. ಹ್ಞೂ, ಒಳಗದಾನ, ಅವರಿಬ್ರು ಮಾಡ್ತಾರಣ್ಣ.
ಮರಿ ಫುಡ್ ಎಲ್ಲ ಯಾವ ರೀತಿ ಹಾಕ್ತಾರೆ ಅದಕ್ಕೆ? ಮುಂಜಾನೆ ಸಂಜೆಗೆ ಹಾಕ್ತಿರೋ, ಒಂದ ಒಪ್ಪತ್ತು ಹಾಕ್ತಿರೋ?
ನಾವು ಒಂದು ಹೊತ್ತು ಫುಡ್ ಹಾಕ್ತೇವಣ್ಣ, ಒಂದು ಹೊತ್ತು ಅದಕ್ಕೆ ಮೇವು ಆತ ಅಷ್ಟು, ಮೇವಿನ ಮ್ಯಾಗ ಅಷ್ಟೆ. ಹಿಂಗೆ 2 ಹೊತ್ತು, ಒಂದು ಹೊತ್ತು ಫುಡ್ ಹಾಕ್ತೇವೆ, ಒಂದು ಹೊತ್ತು ಮೇವು.
ಈಗ ಕಣ ಆಡಿಸ್ತಿರ್ತಾರಲ್ಲ ನಮ್ಮ ಮರಿ ಅದನ್ನ, ಈಗ
ಹಾಂ ಅಣ್ಣ.
ಅಣ್ಣ ಫೋನ್ ಹಿಡಿ
ಒಂದು ಕಣ ಆಡ್ಸಿದ್ರೆ ಎಷ್ಟು ತಿಂಗಳು ರೆಸ್ಟ್ ಕಟ್ತಾರ?
ಮುಂದೆ
ಅದು ಹೆಂಗೆ ಆಡಿರ್ತೈತೆ ಅದ್ರ ಮೇಲೆ ಡಿಪೆಂಡ್ ಅಣ್ಣ.
ಮುಖಕ್ಕೆ ಹಿಡಿ, ಮುಖಕ್ಕೆ ಮುಖಕ್ಕೆ.
ಜಾಸ್ತಿ ಆಡ್ತೇವೆ ಸ್ವಲ್ಪ ಜಾಸ್ತಿ ರೆಸ್ಟ್ ಕಟ್ತೇವೆ, ಮತ್ತು ಕಮ್ಮಿ ಆಡಿತಂದ್ರೆ ನಡೀತೈತೆ, ಏನು ತೊಂದರೆ ಇಲ್ಲ. ಆದ್ರೆ ಓಪನ್ದಾಗ ಮಾತ್ರ ಭಾಳ ಆಡಿಸಿಲ್ಲ, ಒಂದು ವರ್ಷ ಆತು ಈಗ ಓಪನ್ ಬಂದಿದ್ದು.
ಈಗ ಇದು 3 ಕಣ ಆಗೈತಲ್ಲಣ್ಣ, ಈಗ ಎಲ್ಲಿವರೆಗೂ ಕೇಳಾಕತ್ತಾರ ನಮ್ಮ ಮರಿ ಇದನ್ನ?
ಹಾಂ ಅಣ್ಣ. ಇದನ್ನ ಔರಾದಿ ಕಣದಾಗ ಕೇಳಿದ್ರಣ್ಣ, ಅವ್ರು ಒಂದು 2 ಮಟ ಕೇಳಿದ್ರೆ ನಾವು ಕೊಟ್ಟಿಲ್ಲ ಅಣ್ಣ. ಹ್ಞೂ,
ಈಗ ಮನೆಗೆ ಅಂತ ಇಟ್ಕೊಳ್ಳೋರ ಮರಿ ಮುಂದೆ ಕೊಡೋರ?
ಹಾಂ, ಏ ಮನೆಗೆ ಇಟ್ಕೊಳ್ಳೋದು. ಇದು ನಮ್ಮ ತಮ್ಮ ಪ್ರೇಮಕ್ಕೆ ಕಟ್ಟ್ಯಾನ ಇದನ್ನ. ನಮ್ಮ ತಮ್ಮ ಒಬ್ಬ ಮಿಲ್ಟ್ರಿ ಅದಾನಣ್ಣ, ಹುಡ್ಚಪ್ಪ ಅಂತೇಳಿ.
ಹಾಂ ಹಾಂ,
ಅವ ಪ್ರೇಮಕ್ಕೆ ಹುಡುಗರ ಮೇಸ್ತ, ಅವ ಮೇನ್ ರೀ.
ಅವ್ರ
ಅವನ್ಲಿದ್ದ ನಮ್ಮ ಮನೆ ಟಗರ್, ಅವ್ನ್ ಬಿಟ್ರೆ ಇಲ್ಲ. ನಮ್ಮ ಹೆಚ್ಚು ಕಮ್ಮಿ ಒಂದು 30 ಹುಡುಗರು ಅದಾವಣ್ಣ ನಮ್ಮ ಬ್ಯಾಚ್.
ನಿಮ್ಮ ಗ್ರೂಪ್ನಾಗ
ಹಾಂ, ಎಲ್ಲ ಅವರ ಮೇಂಟೈನ್ ಮಾಡೋರು. ನಮ್ಮ ಮನೆಯವ್ರಕ್ಕಿಂತ ಜಾಸ್ತಿ ಅವರ ಮೇಂಟೈನ್ ಮಾಡ್ತಾರೆ.
ಹುಡುಗರು ಮೇಂಟೈನ್ ಮಾಡ್ತಾರೆ
ಹಾಂ, ಅವರ ಮಾಡ್ತಾರೆ. ಎಲ್ಲ ವಾಕಿಗೆ ಹೋಗ್ಯಾವ ಎಲ್ಲ ಇವ ಹುಡುಗರಣ್ಣ.
ಎಲ್ಲ ಹುಡುಗರು ಐತೆ ಮನೆಯವ್ರು.
ಹಾಂ, ಹುಡುಗರಣ್ಣ. ನಾವೇನು ಒಂದ್ಸಲನೂ ಇದಕ್ಕೂ ವಾಕ್ ಹೋಗಲ್ಲ, ಏನು ಹೋಗಲ್ಲ, ಎಲ್ಲ ಹುಡುಗರ ಮೇಂಟೈನ್ ಮಾಡ್ತಾರೆ.
ಈಗ ಕಣ ಆಡಿಸ್ತಾರಲ್ಲ ಮರಿ, ಈಗ ಟೂಬಿನ ಮ್ಯಾಗ ಆಡಿಸ್ತಾರ, ಈಗ ಸೆರೆ ಮ್ಯಾಗ ಆಡಿಸ್ತಾರ?
ಹಾಂ ಅಣ್ಣ. ಇದಕ್ಕೇನಿಲ್ಲ ನೋಡೋಣ, ಕರೆಯಲ್ಲಿ ಮತ್ತು ಲವಂಗ ಅದನ್ನ ಬಿಟ್ರೆ ಏನೂ ಕೊಡೋಲ್ಲ ನಾವು.
ಇಲ್ಲ. ಈಗ ಟೂಬಿನ ಮ್ಯಾಗ ಆಡಿಸ್ತಾರಲ್ಲ ಮರಿ, ಆ ಮರಿ ಆಡಿಸ್ಬೇಕು ಆಡಿಸ್ಬಾರ್ದು ಅದನ್ನ?
ನಮ್ಮ ಪ್ರಕಾರ ಆಡಿಸ್ಬಾರ್ದಣ್ಣ.
ಯಾಕೆ ಆಡಿಸ್ಬಾರ್ದು?
ನಮ್ಗೆ ಡ್ರಗ್ಸ್ ತೊಗೊಂಡು ಏನಾರ ನಮ್ಮ ಸ್ಪರ್ಧೆ ಇರ್ತಾವ, ಡ್ರಗ್ಸ್ ತೊಗೊಂಡು ಯೂಸ್ ಮಾಡಿ ನಾವು ಮಾಡಿದ್ರೆ ನಮ್ಮ ಆರೋಗ್ಯಕ್ಕೆ ಹೆಂಗೆ ಹಾನಿ ಆಕತ್ತೆ, ಅವಕ್ಕೂ ಹಂಗೆ ಆಕತ್ತೆ. ನಾವು ಒಂದು ಮೂಕ್ ಪ್ರಾಣಿನ ಹಿಂಸೆ ಮಾಡಬಾರ್ದು ಅನ್ನೋದು ನಮ್ಮ ಉದ್ದೇಶ. ಪ್ರೇಮಕ್ಕೆ ಆಡಿಸ್ತಿರ್ತೇವೆ, ಇದಕ್ಕೆ ಟಾರ್ಚರ್ನು ಮಾಡಬಾರ್ದು ಏನು ನಮ್ಮ ಪ್ರಕಾರ. ಒಳ್ಳೆ ಥರದಿಂದ ಮೇಯ್ಸಿರ್ತೇವೆ, ಪ್ರೇಮ ನೋಡೋದಷ್ಟೇ. ಹೊಳ್ಳೆ ಹೊಳಿದ ಮರಿ ಹೊಳ್ಳೆ ಆಡಿಸೋದು ಅವೆಲ್ಲ ಮಾಡಬಾರ್ದು. ಒಳ್ಳೆ ಥರದಿಂದ ಯಾರು ಇದ್ರ ದುಶ್ಮನ್ಗಿರಿ ಮಾಡ್ಕೋಬಾರ್ದು. ನಮ್ಮ ಟಗರಾದ್ರೂ ಅಷ್ಟೇ, ಅವ್ರ ಟಗರಾದ್ರೂ ಅಷ್ಟೇ. ಇದು ವಾಮಾಚಾರ ಮಾಡೋದು, ಟೂಬ ಮಾಡೋದು ಅವೆಲ್ಲ ಮಾಡಬಾರ್ದು ನಮ್ಮ ಪ್ರಕಾರ. ಅದು ಮಾಡೋದ್ರಿಂದ ಏನು ಲಾಭ ಇಲ್ಲ. ಅವ್ರಿಗಾರು ಪೆಟ್ಟು ಹಚ್ಚಿರೋ ಅಂದ್ರೆ ನಮಗೆ ಪೆಟ್ಟು, ಮರಿ ಎಲ್ಲರದು ಒಂದ ಮೂಕ್ ಪ್ರಾಣಿ.
ಮೂಕ್ ಪ್ರಾಣಿ ಅದಕ್ಕೇನು ಹೇಳಕ್
ನನ್ನ ಪ್ರಕಾರ ಒಟ್ಟ ಮಾಡಬಾರ್ದು. ಮಾಡೋರು ಮರಿ ಆಡ್ಸಕ್ ಲಾಯಕ್ಕಿಲ್ಲ ಹಂಗವ್ರು.
ಲಾಯಕಿಲ್ಲ ಅನ್ನೋ.
ಹಾಂ ಹೌದಣ್ಣ.
ಈಗ ನೆಕ್ಸ್ಟ್ ಮತ್ತೆ ಯಾವ ದೊಡ್ಡ ಕನಕ ಹಾಕ್ತೀರ ಈಗ ನಾವೆಲ್ಲ ಮತ್ತೆ ರೆಸ್ಟ್ ಕಟ್ತಾರ?
ಈ ಕಣ ಹೆಂಗೆ ಆಡ್ತೀವಿ ನೋಡ್ಕೊಂಡು ರೆಸ್ಟ್ ಕಟ್ತೇವೆ ನಾವು. ಯಾಕಂದ್ರೆ ಈಗ ಒಂದು ವರ್ಷ ಆತಿದ್ದ ಅಲ್ಲಿ ಹೋಗೋದ, ಸ್ವಲ್ಪ ನೀಟ್ ನೋಡ್ಕೊಂಡು.
ಈಗ ಈ ಕನಕ್ ಹಾಕ್ಬೇಕಾದ್ರೆ ಎಷ್ಟು ತಿಂಗಳು ರೆಸ್ಟ್ ಕಟ್ಟಿರ ಈಗ?
ಈಗ ನಾವು ಒಂದು 2 ತಿಂಗಳು ರೆಸ್ಟ್ ಕಟ್ಟೇವಣ್ಣ.
ಈ ಕನಕ್ ಹಾಕ್ಬೇಕಂತ ಕಟ್ಟಿರಣ.
ಹಾಂ, ಈ ಕಣಕ್ಕೆ ಹಾಕ್ಬೇಕಂತ 2 ತಿಂಗಳು ರೆಸ್ಟ್ ಕಟ್ಟೇವಿ. ಇವಾಗ ಒಂದು ತಿಂಗಳಿಂದ ಸ್ವಲ್ಪ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡೇವಿ ಜಾಸ್ತಿ. ಮೊದಲು ಅಷ್ಟ ಮೀಡಿಯಮ್ ಇತ್ತು.
ಈಗ ಹೆಂಗಣ್ಣ ಕನ ಬರೋಣ ಹೆಂಗೆ ಪ್ರಿಪ್ರೇಷನ್ ಹೆಂಗೆ ಜಾಸ್ತಿ ಕಡಿಮೆ ಮಾಡ್ತೀರಿ ಕನ ಬರೋಣ?
ಅಂದ್ರೆ ವಾಕ್ ಗೀಕ್ ಮಾಡಿಸೋದು ಜಾಸ್ತಿ, ಸ್ವಲ್ಪ ಮೇಯ್ಸೋದು, ಅವು ಹಾಕೋದು ಎಕ್ಸ್ಟ್ರಾ ಹಿಂಗೆ ಮಾಡ್ತೇವೆ ನಾವು.
ಈ ಕನ ಸನಿಕ ಬರೋಣ
ಹಾಂ, ಕಣ ಸನಿಕ್ ಬಂದಾಗ ಅಂದ್ರೆ ಬಿಫೋರ್ನ ಕಣಕ್ಕಿಂತ ಒಂದು 2-3 ದಿನ ಮುಂಚೆ ಅಂತನ ಬಿಫೋರ್ ಒಂದು 2 ತಿಂಗಳ ಸ್ವಲ್ಪ ವರ್ಕೌಟ್ ಜಾಸ್ತಿ ಮಾಡ್ತೇವೆ. ಪ್ರಾಕ್ಟೀಸ್ ಇಂಪಾರ್ಟೆಂಟ್ ಅಲ್ಲ, ವಾಕ್ ಗೀಕ್ ಎಲ್ಲ. ಹ್ಞೂ, ಅದು ಮಾಡ್ತೇವೆ. ಈ ಮರಿ ಕೊಡ್ಸಿದ ನೋಡಲ್ಲ ಸಂಗಪ್ಪನ.
ಇವ್ರು ಅವರ ಸಂಗಪ್ಪನ.
ಹಾಂ, ಉಗ್ರಂ ಮಾಲಕರು ಅವರ ಕೊಡ್ಸ್ಯಾರ ಈ ಮರಿ.
ಹೇಳ್ರಿ, ಈ ಮರಿ ಯಾಕೆ ಕೊಡ್ತಾರ ಈಗ?
ಫಸ್ಟ್ ಎರಡಲ್ಲಾಗಿ ಈ ಮರಿ ಕೊಡ್ಸಿದವ್ರು ನಮ್ಮ ಉಗ್ರಂ ಮಾಲಕರು ಅವರದೇ ಸಂಗಪ್ಪನವ್ರು ಕೊಡ್ಸ್ಯಾರ.
ಇವ್ರ ಕೊಡ್ತಾರ. ಇವ್ರು ನಿಮ್ಗೆ ಹೆಂಗೆ ಪರಿಚಯ?
ಹಾಂ, ಇವ್ರ ಸ್ಟಾರ್ಟಿಂಗ್ ನಾವು ಲಾಕ್ಡೌನ್ ಟೈಮ್ನಾಗ ಬೆಟ್ಟಿಂಗ್ ಆಡ್ತಿದ್ವಿ ರೀ. ನಮ್ಮ ಎದುರಾಳ ಇವ್ರು ಬೆಟ್ಟಿಂಗ್ನಾಗ ಅಲ್ಲಿದ್ದ ಇವ್ರ ಪರಿಚಯ ಸ್ಟಾರ್ಟ್ ಆಗಿತ್ತು ನಮಗೆ. ಸಣ್ಣ ಮರಿ ಆಡಿಸ್ತಿದ್ವಿ ರೀ ಹಾಲಲ್ಲಿತ್ತೆ, ಅವಾಗಿದ್ದ ಪರಿಚಯ ಆದ್ರೆ ನಮ್ಮ ಇವರ ಫ್ರೆಂಡ್ಶಿಪ್ ಭಾಳ ದಿನದ್ದ.
ಹಾಂ, ಭಾಳ ದಿನ.
ಹಾಂ, ಇವರ ಕೊಡ್ಸಿದ್ದು. ಇವರ ಇದನ್ನ ಮರಿ ನಾವು ನೋಡಿರ್ಲಿಲ್ಲ.
ಈಗ ನಿಮ್ಗೆ ಮರಿ ಕೊಡ್ತಂದ್ರೆ ನೀವು ಇವ್ರನ್ನ ಕೇಳಿ ತಗೋತಾರಣ್ಣ ಈಗ ಇವರ ಮೇನ್.
ಹಾಂ, ಇವರ ರೀ ಮೇನ್. ಇವರ ನಮಗೆ ಈ ಮರಿ ನೋಡಿ ಇವರ ಹೇಳಿದ ಮ್ಯಾಗ ಹೋಗಿ ತೊಗೊಂಬಂಡಿವಿ. ಇವರ ಎಲ್ಲ ಜಾಸ್ತಿ ನಾವೇನೋ ಸ್ವಲ್ಪ ತೊಂದರೆ ಆದರೂ ಮರಿಗೆ ಇವ್ರನ್ನ ಕೇಳ್ತೀವಿ.
ಇವರ ಎಲ್ಲ ಮೇನ್ ಮೇಂಟೆನೆನ್ಸ್ ಮಾಡೋರೆಲ್ಲ ಅಂದ್ರೆ
ಹಾಂ ಹಾಂ ಹಾಂ, ಏನಾರು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಆರೋಗ್ಯ ವ್ಯತ್ಯಾಸ ಆದರೂ ಇವ್ರನ್ನ ಕೇಳ್ತೀವಿ.
ಇವ್ರನ್ನ ಕೇಳೋರು.
ಹಾಂ,
ಅಂದ್ರೆ ಮರಿ ಪೂರಾ ಜವಾಬ್ದಾರಿ ಇವ್ರಿಗೆ.
ಇವ್ರದಾನ.
ಕೊಡ್ಸಿದ್ರಂತ ಹಿಡ್ಕೊಂಡು ಕೇಸಿಂದ ಏನು ಬಂದ್ರು ನೋಡ್ಕೋದು ಇವ್ರನ್ನ.
ಹಾಂ ಹಾಂ, ಫೋನ್ ಹಚ್ಚಿದ ತಕ್ಷಣ ಮೊದಲು ಬಂದು ಬೆಟ್ಟಾಗಿ ಮರಿ ನೋಡ್ಕೊಂಡು ಎಲ್ಲ ಇದನ್ನ ಹೇಳ್ತಾರೆ.
ಕನ ಆಡ್ಸೋದು ಬತ್ತೆಲ್ಲ.